Friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಡಿಫ್ರೆಂಟಾಗಿ ಹಾಕುವಂತಹ ಸೀರೆ ಕುಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೆ ಮೊದಲು ಬೇಕಾಗಿರೋದು ಈ ಥರ ಕುಚ್ಚನ್ನು ರೆಡಿ ಮಾಡಿ ಇಟ್ಕೋಬೇಕು. ನೂರ ಮೂವತ್ತೇಳೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಈ ಗಮ್ಮನ್ನು ಯೂಸ್ ಮಾಡಿದ್ದೀನಿ, ಫ್ಯಾಬ್ರಿಕ್ ಗ್ಲೂ. ಇದನ್ನು ಹಚ್ಚಿ ನಾನು ಈ ಥರ ಚೂಪಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಒಣಗಿದ ಮೇಲೆ ನಾವು ಯೂಸ್ ಮಾಡ್ಕೋಬೇಕು ಕುಚ್ಚು ಮಾಡ್ಕೊಳ್ಳುವಾಗ. ಇದನ್ನು ನಾನು ಸ್ಟ್ರೇಟ್ನರ್ನಿಂದ ಸ್ಟ್ರೇಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಕುಚ್ಚು ನೀಟಾಗಿ ಬರುತ್ತೆ. ಇಲ್ಲಾಂದರೆ ನೀವು ಐರನ್ ಬಾಕ್ಸಿಂದ ಕೂಡ ನೀಟಾಗಿ ಮಾಡ್ಕೋಬೋದು. ನಿಮಗೆ ಜಾಸ್ತಿ ಉದ್ದ ಬೇಕಂದರೆ ಮಕ್ಕಳ ಪ್ಯಾಡ್ ಇರುತ್ತಲ್ಲ, ರೈಟಿಂಗ್ ಪ್ಯಾಡ್, ಅದಕ್ಕೂ ಕೂಡ ನೀವು ಮಾಡ್ಕೋಬೋದು. ಇಲ್ಲಾಂದರೆ ವೆಜಿಟೇಬಲ್ ಕಟ್ಟಿಂಗ್ ಬೋರ್ಡ್ ಇರುತ್ತಲ್ಲ, ಅದಕ್ಕೂ ಕೂಡ ಮಾಡಿಕೊಂಡ್ರೆ ಆರಾಮ್ಸೆ ಎರಡು ಸಲ ಮಾಡಿಕೊಂಡ್ರೆ ಅದಕ್ಕೆ ನೀವು ಒಂದು ಸೀರೆ ಪೂರ್ತಿ ಆಗುತ್ತೆ ಆ ಥರ ಕುಚ್ಚು. ನಾನಿಲ್ಲಿ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೂರ ಮೂವತ್ತೇಳು ಇದೆ. ಹಾಗೆ ಇನ್ನೊಂದು ಕಲರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಐವತ್ತೇಳೆ ನಾನು ಈ ಥರ ಬಿಗ್ I ಇರೋ ನೀಡಲ್ಗೆ ನಾನು ನಾರ್ಮಲ್ ನೀಡಲ್ಗೆ ಐವತ್ತೇಳೆನ ಪೋಣಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಸ್ಟ್ರೇಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಜರಿ ಥ್ರೆಡನ್ನು ಯೂಸ್ ಮಾಡ್ಕೋತಿದ್ದೀನಿ ಕುಚ್ಚು ಕಟ್ಟೋದಕ್ಕೆ. ಇದನ್ನು ನಾನು ಈ ಥರ ಚಿಕ್ಕ ಎಮ್ಮಿಂಗ್ ನೀಡಲ್ ಇರುತ್ತಲ್ಲ, ಅದಕ್ಕೆ ನಾನು ಎರಡೆಳೆ ಪೋಣಿಸ್ಕೋತೀನಿ, ಒಂದೆಳೆ ಪೋಣಿಸ್ಕೋತೀನಿ. ನಮಗೆ ಎಷ್ಟು ಉದ್ದ ಬೇಕೋ ನೋಡ್ಕೊಳ್ಳಿ. ಒಂದು ಸ್ವಲ್ಪ ಉದ್ದ ಜಾಸ್ತಿ ಪೋಣಿಸ್ಕೊಂಡ್ರೆ ಒಂದು ಎಂಟರಿಂದ ಹತ್ತು ಕುಚ್ಚು ಆರಾಮ್ಸೆ ನಾವು ಒಂದೇ ಸಲಕ್ಕೆ ಕಟ್ಕೋಬೋದು. ಈ ಥರ ಎರಡೆಳೆ ಪೋಣಿಸಿ ಇಟ್ಕೋತೀನಿ ಜರಿ ಥ್ರೆಡ್ಡು. ಹಾಗೆ ಇದು ಬಂದು ಕುಚ್ಚು ನಮಗೆ ಮಾರ್ಕ್ ಮಾಡ್ಕೊಳ್ಳೋಕ್ಕೆ, ಕುಚ್ಚು ಕಟ್ಟೋದಕ್ಕೆ ನಮಗೆ ಒಂದು ಕುಚ್ಚಿಂದ ಎಷ್ಟು ಗ್ಯಾಪ್ ಬೇಕು ಕುಚ್ಚು ನಡುವೆ ಅಷ್ಟು ನಾವು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಮಾಡೋದಕ್ಕೆ ನಾನು ಈ ಥರ ಪೆನ್ಸಿಲನ್ನು ಯೂಸ್ ಮಾಡ್ಕೋತಿದ್ದೀನಿ. ನೀವು ಯಾವುದರಿಂದನೂ ಚಾಕಿಂದ ಕೂಡ ನೀವು ಮಾರ್ಕ್ ಮಾಡಿ ಮಾಡ್ಕೋಬೋದು. ಹತ್ತಿರ ಬೇಕಂದರೆ ಹಾಫ್ ಇಂಚ್ಗೆ ಮಾಡ್ಕೊಳ್ಳಿ, ಸ್ವಲ್ಪ ದೂರ ಅಂದರೆ ಒನ್ ಇಂಚು. ನಿಮ್ಗೆ ಎಷ್ಟು ಗ್ಯಾಪ್ ಬೇಕು ಅಂದರೆ ಒಂದು ಕುಚ್ಚು ಆದಮೇಲೆ ನಿಮಗೆ ಸೀರೆಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಹತ್ರ ಹತ್ರ ಹಾಕಿದರೆ ಸ್ವಲ್ಪ ಚಾರ್ಜಸ್ಸನ್ನು ಜಾಸ್ತಿ ಮಾಡ್ಕೋಬೋದು, ದೂರ ಅಂದರೆ ಸ್ವಲ್ಪ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಒಳಗಡೆ ನೀವು ಚಾರ್ಜನ್ನು ಮಾಡ್ಕೋಬೋದು. ಓಕೆ, ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ತೋರಿಸ್ತಿದ್ದೀನಿ ನೋಡಿ ನಾನು ಯಾವ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂತ. ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮೊದಲು ಇಲ್ಲಿ ಒಂದು ಮಾಡ್ಕೊಂಡಿದ್ದೀನಿ, ಅದಾದಮೇಲೆ ಕರೆಕ್ಟ್ ಒನ್ ಇಂಚ್ಗೆ ಮತ್ತೊಂದು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕಾಣಿಸ್ತಾ ಇಲ್ಲ, ಇದು ಲೈಟ್ ಕಲರ್ ಬಟ್ಟೆ ಇರೋದ್ರಿಂದ. ಇಲ್ಲಿ ಮತ್ತೆ ಒಂದು ಈ ಥರ ನಾನು ಒಂದು ಇಂಚ್ಗೆ ಒಂದು ಒಂದು ಫೈವ್ ಟೈಮ್ಸ್ ನಾನು ಲಾಕನ್ನು ಮಾಡ್ಕೊಂಡಿದ್ದೀನಿ. ಓಕೆ, ಮೊದಲು ಇವಾಗ ನೋಡಿ ಈ ಥರ ಕ್ರೋಶ ನೀಡಲ್ನಿಂದ ನಾವು ಬಟ್ಟೆಗೆ ಹೋಲ್ ಮಾಡ್ಕೋಬೇಕು. ಮೊದಲು ಈ ಥರ ಹೋಲ್ ಮಾಡಿಕೊಂಡು ಈ ರೆಡಿ ಇರೋ ಕುಚ್ಚನ್ನು ತಗೋತಿದ್ದೀನಿ. ನೂರ ಮೂವತ್ತೇಳು ಮಾಡ್ಕೊಂಡಿದ್ನಲ್ಲ ಮೊದಲು, ಅದನ್ನು ಈ ಥರ ಹಾಕ್ಕೋತೀನಿ. ನೋಡಿ, ಈ ಥರ ಚೂಪಾಗಿ ಮಾಡ್ಕೊಳ್ಳೋದ್ರಿಂದ ಆರಾಮ್ಸೆ ಅದು ಈ ಥರ ಹೊರಗಡೆ ಬರುತ್ತೆ.
ಈ ಥರ ಮಾಡ್ಕೊಳ್ಳಿ. ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡ್ಕೊಳ್ಳಿ ಕರೆಕ್ಟಾಗಿ. ಇವಾಗ ಐವತ್ತೇಳೆ ಪೋಣಿಸಿಟ್ಕೊಂಡಿದ್ನಲ್ಲ, ಅದನ್ನು ನಾನು ಇದೇ ಹೋಲಿಂದ ಈ ಥರ ಹೊರಗಡೆ ತಗೋತೀನಿ ನೋಡಿ. ಅದರ ಮೇಲ್ಗಡೆ ಬರಬೇಕು, ಕರೆಕ್ಟಾಗಿ ಮಿಡಲ್ನಲ್ಲಿ ಬರಬೇಕು ಈ ಕುಚ್ಚು. ಈ ಥರ ಕರೆಕ್ಟಾಗಿ ಮಾಡ್ಕೊಳ್ಳಿ. ಈ ಪರ್ಪಲ್ ಕಲರ್ ಮೇಲೆ ಈ ಆರೆಂಜ್ ಕಲರ್ ಥ್ರೆಡ್ಡು ಈ ಥರ ನೀಟಾಗಿ ಬರಬೇಕು ಕರೆಕ್ಟ್ ಮಿಡಲ್ನಲ್ಲಿ. ನೋಡ್ತಾ ಇದ್ದೀರಾ, ಈ ಥರ ಬರಲಿ. ಇವಾಗ ಇದಕ್ಕೆ ಈಗ ಈ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡನ್ನು ಪೋಣಿಸಿದ್ನಲ್ಲ, ಅದನ್ನು ಬ್ಯಾಕ್ ಸೈಡಿಂದ ಈ ಥರ ತಗೋತೀನಿ. ಪೂರ್ತಿಯಾಗಿ ಮೇಲೆ ಎಳ್ಕೊಬಾರ್ದು. ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಈ ಥರ ಜರಿ ಥ್ರೆಡನ್ನು ಬಿಟ್ಕೊಂಡು ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕನ್ನು ಮಾಡ್ತೀನಿ. ಹೀಗೆ ಮಾಡಬೇಕಂತೇನಿಲ್ಲ, ನಿಮ್ಗೆ ಯಾವ ಥರ ನೀವು ಕುಚ್ಚನ್ನು ಹಾಕ್ತಿರೋ ನಾರ್ಮಲ್ಲಾಗಿ ಆ ಥರ ನೀವು ಮಾಡ್ಕೋಬೋದು. ಓಕೆ, ಈಗ ಒಂದು ತ್ರೀ ಟೈಮ್ಸ್ ಸುತ್ಕೊಂಡ್ಮೇಲೆ ಇದಕ್ಕೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಈ ಬೀಡ್ ಹಾಕಿದ ಮೇಲೆ ಈ ಬೀಡು ಕರೆಕ್ಟಾಗಿ ಮಿಡಲಲ್ಲಿ ಬರಬೇಕು. ಈ ಬೊಟ್ಟಿಯಿಂದ ಇದನ್ನು ಈ ಥರ ಟೈಟಾಗಿ ಇಟ್ಕೊಂಡು ಜರಿ ಥ್ರೆಡನ್ನು ಸುತ್ಕೊಳ್ಳಿ. ಈ ಬೀಡು ಕರೆಕ್ಟಾಗಿ ಇಲ್ಲಿ ಬರೋ ಥರ ಮಾಡ್ಕೋಬೇಕು ಮಿಡಲ್ನಲ್ಲಿ. ಇವಾಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಜರಿ ಥ್ರೆಡನ್ನು ಕೆಳಗಡೆ ತರಬೇಕು. ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡಬೇಕು. ನೋಡಿ, ಈ ಥರ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನ್. ಡಿಫ್ರೆಂಟ್ ಲುಕ್ ಬರುತ್ತೆ ಸೀರೆಗೆ. ಕ್ರೋಶ ಬರಲ್ಲ ಅಂದರೆ ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ. ಇವಾಗ ಇದನ್ನು ಉದ್ದ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಮಾಡ್ಕೋಬೋದು. ನಿಮಗೆ ಅಂದಾಜು ಮೇಲೆ ಕಟ್ ಮಾಡೋಕ್ಕೆ ಬರಲ್ಲ ಅಂದರೆ ಈ ಥರ ನೋಡ್ಕೊಳ್ಳಿ. ಒಂದು ಇಂಚ್ಗೆ ಬೇಕಂದರೆ ಒಂದು ಇಂಚ್ಗೆ, ಅದಕ್ಕಿಂತ ಕಡಿಮೆ ಬೇಕಂದರೆ ಕಡಿಮೆ, ಆ ಥರ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ನಾನೊಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಈ ಥರ ಟ್ರಿಮ್ಮರನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಕಟ್ಟಿಂಗ್ ನೀಟಾಗಿ ಬರುತ್ತೆ ಕುಚ್ಚುದು. ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿ ಬಂದಿದೆ. ಓಕೆ, ಮತ್ತೊಂದು ಮಾಡ್ಕೊಳ್ಳೋಣ. ಇಲ್ಲಿ ಈ ಥರ ಮೊದಲು ಕ್ರೋಶ ನೀಡಲಿಂದ ಹೋಲ್ ಮಾಡ್ಕೋಬೇಕು. ಈಗ ಈ ರೆಡಿ ಇರೋ ಕುಚ್ಚನ್ನು ಇದರ ಒಳಗಡೆಯಿಂದ ಈ ಥರ ಹೊರಗಡೆ ತೆಗಿಬೇಕು. ಕುಚ್ಚು ಎಷ್ಟು ಉದ್ದ ಬೇಕೋ ನೋಡ್ಕೊಳ್ಳಿ. ಅಂದರೆ ಫಸ್ಟ್ ಒನ್ ಮಾಡ್ಕೊಂಡಿದ್ರೆ ಅದು ಎಷ್ಟು ಉದ್ದ ಇರುತ್ತಲ್ಲ ಅಷ್ಟೇ ತಗೋಬೇಕಾಗುತ್ತೆ, ಹೆಚ್ಚು ಕಡಿಮೆ ಮಾಡಲಿಕ್ಕೆ ಬರೋದಿಲ್ಲ. ಮೊದಲು ಒಂದು ಕುಚ್ಚು ಎಷ್ಟು ಸೈಜಿಗೆ ಮಾಡ್ಕೊಂಡಿರ್ತೀರ ಅಷ್ಟಕ್ಕೆ ಮಾಡ್ಕೋಬೇಕು. ಈಗ ಈ ಐವತ್ತೆಳೆ ಪೋಣ್ಸ್ ಇಟ್ಕೊಂಡಿದ್ನಲ್ಲ, ಇದನ್ನು ಈ ಥರ ಮಧ್ಯದಲ್ಲಿ ಬರೋ ಥರ ತಗೋತೀನಿ. ಈ ಕುಚ್ಚು ಕರೆಕ್ಟಾಗಿ ಮಿಡಲ್ನಲ್ಲಿ ಬರಬೇಕಿಲ್ಲಿ, ಇದ್ರ ಮೇಲ್ಗಡೆ ಮತ್ತೆ ಬರಬೇಕು.
ಈ ಥರ ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀನಿ. ಈ ಥರ ಕೂಡ ನೀವು ಲಾಕನ್ನು ಮಾಡ್ಕೋಬೋದು ನೋಡಿ. ಈ ಥರ ನೀವು ಕುಚ್ಚು ಹಾಕ್ತಾಯಿದ್ರೆ ನೀವು ಯಾವ ಥರ ಕಟ್ತೀರಾ ಕುಚ್ಚು ಆ ಥರ ಕಟ್ಕೊಳ್ಳಿ. ಈಗ ಇದಕ್ಕೆ ಒಂದು ಬೀಡನ್ನು ಹಾಕ್ತೀನಿ. ಬೀಡ್ ಹಾಕಿ ಈ ಬೀಡು ಕರೆಕ್ಟಾಗಿ ಮಧ್ಯದಲ್ಲಿ ಬರೋ ಥರ ಮಾಡ್ಕೋಬೇಕು. ಈ ಬೆರಳಿಂದ ಈ ಥರ ಗಟ್ಟಿಯಾಗಿ ಇಟ್ಕೊಂಡು ಜರಿ ಥ್ರೆಡನ್ನು ಸುತ್ಕೊಳ್ಳಿ. ಒಂದು ಮೂರಿಂದ ನಾಲ್ಕು ಸರಿ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕು. ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಕೊಂಡು ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಟು ಕಟ್ ಮಾಡಬೇಕು. ನೋಡಿ, ಈ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಎಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಡಿರ್ತೀವೋ ಅಷ್ಟಕ್ಕೆ ನಾವು ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸುತ್ತೆ. ನಿಮ್ಗೆ ಇನ್ನೂ ಹತ್ರ ಬೇಕಂದರೆ ಹಾಫ್ ಇಂಚ್ಗೆ ಒಂದು ಈ ಥರ ಮಾಡ್ಕೋಬೋದು. ಇದನ್ನು ಮಲ್ಟಿ ಕಲರ್ನಲ್ಲಿ ಕೂಡ ನೀವು ಮಾಡ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿವರೆಗೂ ನಾನು ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸ್ತಿದೆ ಫೈನಲ್ ಲುಕ್ ಅಂತ. ಈಸಿಯಾಗಿ ಮಾಡ್ಕೋಬೋದು ಡಿಸೈನು.
ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ. ಐದು ಕುಚ್ಚುಗಳನ್ನು ಮಾಡಿ ತೋರಿಸಿದ್ದೀನಿ. ನೀವು ಇದೇ ಥರ ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ಕೊಳ್ಳಿ. ಇನ್ನು ಹತ್ರ ಹತ್ರ ಬೇಕಂದರೆ ಹತ್ರ ಹತ್ರ ಕೂಡ ಮಾಡ್ಕೋಬೋದು. ಇನ್ನೇನು ಹಬ್ಬ ಬಂತು, ಎಲ್ಲ ಥರದ ಸೀರೆಗಳಿಗೆ ಸಿಂಪಲ್ಲಾಗಿ ಈ ಥರ ನೀವೇ ಕುಚ್ಚುಗಳನ್ನು ಕೂಡ ಕಟ್ಕೋಬೋದು. ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಈ ಡಿಸೈನ್ಗೆ ಒಂದು ತ್ರೀ ಫಿಫ್ಟಿ ಅರೌಂಡ್ ಚಾರ್ಜನ್ನು ನೀವು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಕ್ರೋಶ ಬರಲ್ಲ ಅಂದರೆ ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ, ಗ್ರ್ಯಾಂಡ್ ಲುಕ್ ಬರುತ್ತೆ ಸೀರೆಗೂ ಕೂಡ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.